ಪ್ರಮೋಷನ್ ಅಲ್ಲ, ಡಿಮೋಷನ್ ಮಾಡಿದ್ರು, ಅದು ಮತ್ತಿನ್ನೊಂದು ಕಿತ್ಕೊಂಡು ಹೋಗ್ಬಿಡ್ತು. ಒಂದು ರೀತಿಯಲ್ಲಿ ಅಬ್ಬೆಪಾರಿ ಆಗ್ಬಿಡ್ತು ಆಮ್ ಆದ್ಮಿ ಪಾರ್ಟಿ. ಆರು ತಿಂಗಳ ಅವಕಾಶ, ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪಕ್ಷದ ಯಾವುದೇ ವಿಚಾರಕ್ಕೆ ಅವರು ಹೋರಾಟಕ್ಕಿಳಿದಾಗ ಅಂಜೋದಿಲ್ಲ, ಅಳ್ಕೋದಿಲ್ಲ. ಚುನಾವಣಾ ರಾಜಕಾರಣ ಬೇಡ ಅನ್ನುವಂಥ ಸ್ಥಿತಿಗೆ ಬಂದಾಗ ನಾವು ಚುನಾವಣಾ ರಾಜಕಾರಣದಲ್ಲಿಯೇ ನಮಗೆ ಮುಕ್ತಿ ಇರುವಂತಹದ್ದು ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಕೊನೆ ಕ್ಷಣದಲ್ಲಿ ನಿಲ್ಲಲಾರದಂಥ ಒಂದು ಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದ್ಬಿಡ್ತು. ಚುನಾವಣಾ ರಾಜಕಾರಣ ಬೇಡ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹ ಒಂದು ದುಸ್ಥಿತಿಗೆ ಅವರು ತಲುಪಿಬಿಟ್ರು. ಅವರಷ್ಟು ಪರಮ ಅಯೋಗ್ಯರು, ಪರಮ ಭ್ರಷ್ಟರು, ಪರಮ ನೀಚರು, ಪರಮ ನಾಡದ್ರೋಹಿಗಳು ಇನ್ನೊಂದು ಬ್ಯಾಚ್ ಇಲ್ಲ.
ಸರ್, ರೈಟ್ ಸರ್, ರಾಜಕಾರಣದಿಂದ ಇಷ್ಟೆಲ್ಲ ಸಾಧ್ಯ ಅನ್ನೋದಾದ್ರೆ ತಾವು ಕೂಡ ರಾಜಕಾರಣವನ್ನ ಪ್ರವೇಶ ಮಾಡಿದ್ರಿ ಆಮ್ ಆದ್ಮಿ ಪಾರ್ಟಿಯಿಂದ. ಸೊ ಲೋಕಸತ್ತಾ ಲೋಕಸತ್ತಾ ಪಾರ್ಟಿಯಿಂದ ತಮ್ಮ ಜೀವನ ಆರಂಭ ಆಯ್ತು
ಅದಕ್ಕಿಂತ ಮೊದಲು ನಾನು ಲೋಕಸತ್ತಾ ಪಕ್ಷ ರಾಜಕೀಯ ಅಂದರೆ ಪಕ್ಷದಲ್ಲಿ, ಅದಕ್ಕಿಂತ ಮೊದಲು ಎರಡು ಸಾವಿರದ ಎಂಟರಲ್ಲೇ ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದ್ದೆ.
ಪಕ್ಷದಲ್ಲಿ.
ಹ್ಞೂ
ಸೊ ಇದೆಲ್ಲದರ ಮಧ್ಯೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನ್ ತಾವು ಹೇಳಿದ್ರು ಜೆ ಸಿ ಬಿ, ಇವೆಲ್ಲವನ್ನ ಹೊರತುಪಡಿಸಿ ಆಮ್ ಆದ್ಮಿನೇ ತಮ್ಮ ಆಯ್ಕೆ ಯಾಕಾಯ್ತು, ಮತ್ತೆ ಆ ಪಕ್ಷದಲ್ಲಿ ತಾವು ಸಕ್ರಿಯವಾಗಿ ಪಾಲ್ಗೊಂಡ ಬಗ್ಗೆ ಮತ್ತು ಅಲ್ಲಿ ಆದಂತ ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ.
ಎರಡು ಸಾವಿರದ ಆರರಲ್ಲಿ ನಾನು ಅಮೇರಿಕದಲ್ಲಿದ್ದಾಗ ವಿಕ್ರಾಂತ ಕರ್ನಾಟಕ ಅನ್ನುವಂಥ ಒಂದು ವಾರಪತ್ರಿಕೆನ ಬಹಳ ಅದ್ಭುತವಾದ, ಕರ್ನಾಟಕದಲ್ಲಿ ಬಹುಶಃ ಅಂತಹ ಒಂದು ಎಲ್ಲವನ್ನು ಇಟ್ಕೊಂಡಂತಹ ರಾಜಕೀಯವನ್ನು ಬಹಳ ಗಟ್ಟಿಯಾಗಿ ಪ್ರತಿಪಾದಿಸಿದಂಥ ಒಳ್ಳೆಯ ರಾಜಕಾರಣವನ್ನು ಇನ್ನೊಂದು ಪತ್ರಿಕೆ ಅದಕ್ಕಿಂತ ಮೊದಲು ಬಂದಿರಲಿಲ್ಲ, ತದನಂತರವೂ ಬರಲಿಲ್ಲ. ಅಂದರೆ ಬೇರೆ ಬೇರೆ ಈಗ ಲಂಕೇಶ್ ಪತ್ರಿಕೆ, ವಾರಪತ್ರಿಕೆ, ಹಲವಾರು ಜನ ಬೇರೆ ಬೇರೆ ರೀತಿಯಲ್ಲಿ ಪ್ರಭಾವಳಿತ್ತು. ಆದರೆ ವಿಕ್ರಾಂತ ಕರ್ನಾಟಕ ವಿಶಿಷ್ಟವಾಗಿತ್ತು.
ಹ್ಮ್ ಹ್ಮ್
ಆದರೆ ಆಗ ನಾನು ಬರೀತಿದ್ದಾಗ ರಾಜಕಾರಣ ಇದು ಹೀಗಿದೆ, ಕರ್ನಾಟಕ ಇನ್ನೂ ಹಾಗಾಗಬೇಕು, ಹೀಗಾಗಬೇಕು, ದೇಶ, ಹಲವಾರು ವಿಚಾರಗಳ ಬಗ್ಗೆ, ಅದು ಜಾತ್ಯತೀತತೆ ಇರ್ಬೋದು, ಆರ್ಥಿಕ ಉದಾರೀಕರಣ ಇರಬಹುದು, ಆಧುನಿಕ ಶಿಕ್ಷಣ ಇರಬಹುದು, ಸಾಮಾಜಿಕ ನ್ಯಾಯ ಇರಬಹುದು, ಹಲವಾರು ವಿಚಾರಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾನೇ ಸ್ವತಃ ಖುದ್ದು ಪ್ರತಿಪಾದಿಸ್ತಾ ಇದ್ದೆ ನನ್ನ ಅಂಕಣಗಳಲ್ಲಿ. ಆದರೆ ಎರಡು ಸಾವಿರದ ಎಂಟರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರ ಮಧ್ಯೆ ಒಂದು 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 ಶಾಸಕಾಂಗ ಬಂತಲ್ವಾ, ಎರಡು ಸಾವಿರದ ಎಂಟರಲ್ಲಿ ಗೆದ್ದಂಥವರು, ಅವರಷ್ಟು ಪರಮ ಅಯೋಗ್ಯರು, ಪರಮ ಭ್ರಷ್ಟರು, ಪರಮ ನೀಚರು, ಪರಮ ನಾಡದ್ರೋಹಿಗಳು ಇನ್ನೊಂದು ಬ್ಯಾಚ್ ಇಲ್ಲ.
ಹ್ಮ್ ಹೌದು.
ಅದಕ್ಕಿಂತ ಮೊದಲು ಇಲ್ಲ, ಅದಕ್ಕೆ ತದನಂತರವೂ ಇಲ್ಲ. ಅತ್ಯಂತ ಕ್ಷುದ್ರ ಜನ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಅತ್ಯಂತ ಕ್ಷುದ್ರ ರಾಜಕಾರಣಿಗಳು ನಮ್ಮ ಜನಪ್ರತಿನಿಧಿಗಳಾಗಿರುವಂಥ ಯಾವ್ದಾದ್ರು ಒಂದು ಅವಧಿ ಇದೆ ಅಂದರೆ ಅದು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಮಧ್ಯೆ ಇದ್ದಂತಹ ಎಮ್ ಎಲ್ ಎಗಳು. ಹಾಗಾಗಿ ಇದನ್ನು ವಿರೋಧಿಸಬೇಕು ಅಂತಲೇ ನಾನು ಅಮೆರಿಕದಿಂದ ಬಂದು ಜನಸಾಮಾನ್ಯರಿಂದ ದೇಣಿಗೆ ಸಂಗ್ರಹಿಸಿ ಜಯನಗರದಲ್ಲಿ ಚುನಾವಣೆಗೆ ನಿಂತಿದ್ದೆ. ಆಮೇಲೆ ನಾನು ಅಮೆರಿಕದಲ್ಲೇ ಎರಡು ಸಾವಿರದ ಹನ್ನೊಂದರ ತನಕ ಇದ್ದೆ. ಎರಡು ಸಾವಿರದ ಹನ್ನೊಂದಕ್ಕೆ ಸಂಪೂರ್ಣವಾಗಿ ವಾಪಸ್ಸಾದಾಗ ನಮ್ಮ ತರಹದ ರಾಜ ನಾನು ಬಯಸುವಂಥ ರಾಜಕಾರಣ, ಕ್ಲೀನ್ ಆ್ಯಂಡ್ ಆನೆಸ್ಟ್ ಪಾಲಿಟಿಕ್ಸ್, ಸ್ವಚ್ಛ ಮತ್ತು ಪ್ರಾಮಾಣಿಕ ರಾಜಕಾರಣವನ್ನು ಯಾರು ಮಾಡ್ತಾರೆ ಅಂತ ನೋಡಿದಾಗ ನಮ್ಮ ಕರ್ನಾಟಕದಲ್ಲಿ ಆಗ್ತಾನೆ ಲೋಕಸತ್ತಾ ಅನ್ನುವಂಥ ಒಂದು ಪಕ್ಷ, ಆಂಧ್ರದಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದರು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ಅಂತ, ಅವರು ಸ್ಥಾಪನೆ ಮಾಡಿದಂಥ ಒಂದು ಪಕ್ಷ ಇಲ್ಲಿ ಕರ್ನಾಟಕದಲ್ಲಿ ಒಂದಷ್ಟು ಸಕ್ರಿಯವಾಗಿ ಬೆಂಗಳೂರು ನಗರ ಭಾಗದಲ್ಲಿ ಸಕ್ರಿಯವಾಗಿತ್ತು. ಸೊ ನಾನು ಅದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವರ ಆಹ್ವಾನದ ಮೇರೆಗೆ ಸೇರಿಕೊಂಡೆ.
ಅಶ್ವಿನಿ ಮಹೇಶ್ ಅವರು.
ಅವರಿದ್ದರು ಇಲ್ಲಿ ಕರ್ನಾಟಕದಲ್ಲಿ. ಎರಡು ಸಾವಿರದ ಹನ್ನೆರಡರಿಂದ ಹದಿನಾಲ್ಕರ ತನಕ ಆ ಪಕ್ಷದಲ್ಲಿ ನಾನಿದ್ದೆ. ಒಂದು ಸಂದರ್ಭದಲ್ಲಿ ಆ ಹೋರಾಟಗಳನ್ನು ಯಾವುದು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ಗೆ ಒಂದು ಅಡಿಪಾಯ ಹಾಕಿದ್ದೇ ಲೋಕಸತ್ತಾದಲ್ಲಿದ್ದಂತಹ ಹಲವಾರು ಜನ. ಅದರಲ್ಲಿ ಒಬ್ಬರು ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರಾಗಿರುವಂಥ ದೀಪಕ್ ಸಿ ಎನ್ ಅವರು ಲೋಕಸತ್ತಾದಲ್ಲಿದ್ದರು. ಅವರೆಲ್ಲ ಸೇರಿ ಬೆಂಗಳೂರಿಗೆ ಯಾರು ಅರವಿಂದ್ ಕೇಜ್ರಿವಾಲು, ಮೋಹನ್ ದಾಸ್ ಪೈ, ಸಂತೋಷ್ ಹೆಗಡೆ, ಅಶ್ವಿನಿ ನಾಚಪ್ಪ ಇವರೆಲ್ಲ ಕರಪ್ಷನ್ ಸಾಕು ಅನ್ನುವಂಥ ಒಂದು ಒಂದು ಹೋರಾಟ ಮಾಡಿದ್ರು ಬೆಂಗಳೂರಲ್ಲಿ. ಅಲ್ಲಿಂದ ಇನ್ಸ್ಪಿರೇಷನ್ ತೆಗೆದುಕೊಂಡು ಹೋಗಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನನ್ನು ಕಟ್ಟಿದ್ದು. ಇದು ಇತಿಹಾಸ. ಯಾರು ಇದು ಕಟ್ಟಿದ್ಯಾರು? ಯಾರು? ಕೇಜ್ರಿವಾಲ್. ಸೊ ನಾನು ಹನ್ನೆರಡರಲ್ಲಿ ಸೇರಿಕೊಂಡೆ ಆ ಲೋಕಸತ್ತಾಗಿ, ಹದಿನಾಲ್ಕರ ತನಕ ಇದ್ದೆ. ಹದಿಮೂರರಲ್ಲಿ ಹನ್ನೆರಡು ಹದಿಮೂರರಲ್ಲಿ ಆಮ್ ಆದ್ಮಿ ಪಕ್ಷನೂ ಸ್ಥಾಪನೆ ಆಯಿತು. ಆದರೆ ಅದಕ್ಕಿಂತ ಮೊದಲೇ ನಾನು ಹದಿಮೂರರಲ್ಲಿ ಬೆಂಗಳೂರಿನಲ್ಲಿ ಬಿ ಟಿ ಎಂ ಲೇಔಟಲ್ಲಿ ನಾನು ವಾಸ ಮಾಡ್ತೀನಿ ಇದೇ ಜಾಗದಲ್ಲಿನೇ ಬಿ ಟಿ ಎಂ ಲೇಔಟ್ ಅಭ್ಯರ್ಥಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ಪರ್ಧೆ ಮಾಡಿದ್ದೆ. ಆರು ಸಾವಿರದ ಆರುನೂರು ಓಟ್ ಬಂದಿತ್ತು ಅವತ್ತು ಎರಡು ಸಾವಿರದ ಹದಿಮೂರರಲ್ಲಿ. ಜನರ ದೇಣಿಗೆನಲ್ಲೇ ಅವತ್ತು ನಾವು ಚುನಾವಣೆ ಮಾಡಿದ್ದು ಪ್ರಾಮಾಣಿಕವಾಗಿ, ಒಳ್ಳೆ ಬೆಂಬಲ ಆಗಿ ನೋಡಿದ್ರೆ. ಆದರೆ ಎರಡು ಸಾವಿರ ತದನಂತರ ಅದು ಬೇರೆ ಬೇರೆ ಕಾರಣಗಳಿಂದಾಗಿ ಅವರು ಏನು ಲೋಕಸತ್ತಾ ಪಕ್ಷದವರು ಆಂಧ್ರದಲ್ಲಿ ಕೆಲವೊಂದು ತೀರ್ಮಾನಗಳನ್ನ ತಗೊಳ್ಳೋಂಥ ಸ್ಥಿತಿಗೆ ಬಂದರು. ರಾಜಕೀಯ ಚುನಾವಣಾ ರಾಜಕಾರಣ ಬೇಡ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹ ಒಂದು ದುಸ್ಥಿತಿಗೆ ಅವರು ತಲುಪಿಬಿಟ್ರು. ಹಾಗಾಗಿ ಅದೇ ಸಂದರ್ಭದಲ್ಲಿ ನಾವು ಬಹಳ ಸಕ್ರಿಯವಾಗಿ ಬಹಳ ದೊಡ್ಡ ಹೋರಾಟ ಕರ್ನಾಟಕದಲ್ಲಿ ಲೋಕಸತ್ತಾದಲ್ಲಿ ನಾನಿದ್ದಾಗ ಕೆ ಪಿ ಎಸ್ ಸಿ ವಿಚಾರವಾಗಿ, ಮಂಡೂರು ಕಸದ ವಿಚಾರವಾಗಿ ಎಷ್ಟು ದೊಡ್ಡ ಹೋರಾಟಗಳನ್ನು ಮಾಡಿದ್ವಿ. ಸೊ ಎರಡು ಸಾವಿರದ ಹದಿನಾಲ್ಕರ ಜನವರಿ ಸುಮಾರಲ್ಲಿ ನಾವು ಚುನಾವಣಾ ರಾಜಕಾರಣಕ್ಕೆ ನಿಲ್ಲಬಾರ್ದು, ಹೋಗಬಾರ್ದು ಅನ್ನುವಂಥ ಒಂದು ತೀರ್ಮಾನಗಳು ಕೆಲವೊಂದಾಯಿತು. ಆ ಸಂದರ್ಭದಲ್ಲಿ ನಾವೊಂದಷ್ಟು ಜನ ಆಮ್ ಆದ್ಮಿ ಪಕ್ಷ ಅವರು ಕರಿತಿದ್ರು, ಅದಕ್ಕಿಂತ ಮೊದಲೇ ಕರಿತಿದ್ರು. ಆದರೆ ನಾನು ಒಬ್ಬ ಈಗ ಆಲ್ರೆಡಿ ಅದೇ ಥರದ ಪಕ್ಷದಲ್ಲಿದ್ದೀವಿ ಯಾಕೆ ಅಂತೇಳಿ ಹೋಗಿರಲಿಲ್ಲ. ಹಾಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೋಗಿದ್ದು ನಾನು, ಅದು ಸಂಸ್ಥಾಪನಾ ಸದಸ್ಯ ಅಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೋದ್ಮೇಲೆ ಬೇಡ ಬೇಡ ಅಂದ್ರೂ ನನಗೆ ಆಸಕ್ತಿ ಇರಲಿಲ್ಲ. ರಾಜ್ಯಾದ್ಯಂತ ಹೋರಾಡಿ ಓಡಾಡಿ ಸಂಘಟನೆ ಮಾಡೋಣ ಅಂತ ಬಯಸಿದ್ದೆ ನಾನು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನನ್ನ ಅಭ್ಯರ್ಥಿ ಮಾಡಿದ್ರು. ಸೊ ಅದಾದ ನಂತರ ಎರಡು ವರ್ಷ ನಾನು ಆ ಪಕ್ಷದಲ್ಲಿ ಕೆಲಸ ಮಾಡಿದೆ. ಒಂದಷ್ಟು ಭಿನ್ನಾಭಿಪ್ರಾಯಗಳು ಬಂತು. ಇಲ್ಲಿ ಅವರಿಗೆ, ಇಲ್ಲಿ ಏನು ನಾಯಕತ್ವ ಇದ್ದವರಿಗೆ, ದೆಹಲಿಯಲ್ಲಿ ನಾಯಕತ್ವ ಇದ್ದವರಿಗೆ ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟೋದ್ರ ಬಗ್ಗೆ ಅವ್ರದ್ದೇ ಆದಂಥ ಬೇರೆ ಚಿಂತನೆಗಳಿತ್ತು ಅಥವಾ ಸರಿಯಾದ ಚಿಂತನೆಗಳಾಗಿರಲಿಲ್ಲ. ಹಾಗಾಗಿ ನಂದೊಂದಷ್ಟು ಭಿನ್ನಾಭಿಪ್ರಾಯಗಳಿತ್ತು. ನಾವು ನಮ್ಮ ಥರ ಇರೋರ್ನೆಲ್ಲ ಸೇರಿಸಿ ನಾವು ಕಟ್ಟೋಣ, ಒಂದು ಪರ್ಯಾಯ ಕಟ್ಟೋಣ, ಲೋಕಸ ಆಮ್ ಆದ್ಮಿ ಪಕ್ಷ ಒಂದೇನೇ ಇಲ್ಲಿ ಮಾಡುವಂಥ ಸ್ಥಿತಿಲಿ ಇಲ್ಲ. ಯಾಕಂದರೆ ಬಿ ಬಿ ಎಂ ಪಿಗೆ ಎರಡು ಸಾವಿರದ ಹದಿನೈದರಲ್ಲಿ ಬಿ ಬಿ ಎಂ ಪಿಗೆ ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಕೊನೆ ಕ್ಷಣದಲ್ಲಿ ನಿಲ್ಲಲಾರದಂಥ ಒಂದು ಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದ್ಬಿಡ್ತು. ಅದು ಆಂತರಿಕವಾಗಿ ಕೆಲವೊಂದು ವಿಚಾರಗಳು. ಸೊ ಹಾಗಾಗಿ ಇವೆಲ್ಲ ಇಲ್ಲಿ ಆಗುತ್ತೆ, ಇದು ಹೈಕಮಾಂಡ್ ಪ್ರಭಾವ ಜಾಸ್ತಿ ಇದೆ, ನಾವು ಇದನ್ನು ಸ್ವಲ್ಪ ಮೀರಬೇಕು ಅಂತೇಳಿ ನಾನು ಒಂದಷ್ಟು ಕೆಲಸ ಮಾಡ್ತಾ ಇದ್ದೆ. ಆದರೂ ravikrishna reddy ಇರೋ ಕಾರಣದಿಂದಾಗಿ ನಾವು ಹಳಬರು, ನಮಗೆ ಗೌರವ ಇಲ್ಲ, ಮಾನ್ಯತೆ ಇಲ್ಲ, ನಾವು ಲೀಡರ್ಗಳಾಗಲಿಲ್ಲ ಅಂತ ಒಂದಷ್ಟು ಜನಕ್ಕೆ ಒಂದು ಅಸೂಯೆ ಇತ್ತು. ಅದು ತುಂಬ ಸಹಜವ ಸಹಜ ಎಲ್ಲ ಕಡೆನೂ. ಹಾಗಾಗಿ ಒಂದಷ್ಟು ತಾಕ್ಲಾಟ ಪೀಕ್ಲಾಟ ಇತ್ತು. ಆದರೆ ಅವರು ನನ್ನನ್ನು ಒಂದು ರೀತಿಯಲ್ಲಿ ಪಕ್ಷದಲ್ಲಿ ಯಾವುದೋ ಪದಾಧಿಕಾರಿ ಹುದ್ದೆ ಕೊಡದೆ ತೆಗೆದ್ರು ಎರಡು ಸಾವಿರದ ಹದಿನಾರರಲ್ಲಿ ಜುಲೈಯಲ್ಲಿ ನಾನು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಆಮೇಲೆ ಎರಡು ಮೂರು ವರ್ಷ ನಾನು ಅವರ ಶೋಕಾಸ್ ನೋಟ್ಸ್ಗೆಲ್ಲ ಉತ್ತರ ಕೊಟ್ಕೊಂಡಿದ್ದೆ. ಅದರಿಂದ ಎರಡು ಸಾವಿರದ ಹದಿನಾರಲ್ಲಿ ಹೊರಗೆ ಬಂದು ಅದೇ ಸಂದರ್ಭದಲ್ಲಿ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅಂತ ಕಟ್ಟಿಕೊಂಡು ಮೂರು ವರ್ಷ ಅದರಲ್ಲಿ ಕೆಲಸ, ಅದನ್ನು ಅದ್ರ ಮೂಲಕನೇ ಅಭಿಯಾನಗಳನ್ನ ಮಾಡಿ ಒಂದು ರಾಜಕೀಯೇತರ ಸಂಘಟನೆ ಇವತ್ತು ಕಟ್ಟಿದ್ವಿ. ಇವತ್ತು ಅದು ಹೈಕೋರ್ಟಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಪಿ ಎಲ್ ಹಾಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದೆ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ. ಅದೇನೇ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಯಾವ ಥರದ ಅಭಿಯಾನಗಳ ಮೂಲಕ ಸಂಘಟನೆ ಮಾಡಬೇಕು ಅಂತ ಮಾದರಿ ಮತ್ತು ಬುನಾದಿ ಎರಡೂ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ. ಸೊ ಹಾಗಾಗಿ ಈ ಥರಕ್ಕೆ ನಾನು ಆಮ್ ಆದ್ಮಿ ಪಕ್ಷಕ್ಕೆ ಹೋಗಿದ್ದೆ ಹೊರತು ನಾನಾಗಿ ನೀವು ಕೇಳ್ದಂಗೆ ನನ್ನ ಆಯ್ಕೆ ಅಂದರೆ ಮೊದಲ ಆಯ್ಕೆ ಇರಲಿಲ್ಲ. ಮೊದಲು ನಮ್ಮದು ಲೋಕಸತ್ತಾ ಪಕ್ಷದಲ್ಲಿದ್ದವನು, ತದನಂತರ ಲೋಕಸತ್ತಾ ಅದು ಕೆಲವೊಂದು ತೀರ್ಮಾನಗಳು ನಮ್ಮ ಹತೋಟಿಯನ್ನು ಮೀರಿ ಚುನಾವಣಾ ರಾಜಕಾರಣ ಬೇಡ ಅನ್ನುವಂಥ ಸ್ಥಿತಿಗೆ ಬಂದಾಗ ನಾವು ಚುನಾವಣಾ ರಾಜಕಾರಣದಲ್ಲಿಯೇ ನಮಗೆ ಮುಕ್ತಿ ಇರುವಂತಹದ್ದು. ಚುನಾವಣಾ ರಾಜಕಾರಣದಿಂದ ನಾವು ಹಿಂದೆ ಸರಿದ್ರೆ ಮತ್ತೆ ರಾಜಕೀಯ ಪಕ್ಷವಾಗಿ ನಮಗೆ ಯಾವುದೇ ಮಾನ್ಯತೆ ಮತ್ತು ರಿಲೆವೆನ್ಸಿ, ಪ್ರಸ್ತುತತೆ ಇರೋದಿಲ್ಲ ಅಂಥೇಳಿ ನಾವು ಲೋಕಸತ್ತಾ ಪಕ್ಷಕ್ಕೆ ಹೋಗಿದ್ದು. ತದನಂತರ ಹೊರಗೆ ಬಂದಿದ್ದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವೆಲ್ಲ ಸಮಾನ ಮನಸ್ಕರು ಸೇರಿ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಇವತ್ತು ನಂಬರ್ ಒನ್ ಪ್ರಾದೇಶಿಕ ಪಕ್ಷ, ನಂಬರ್ ಒನ್ ಪ್ರಾದೇಶಿಕ ಪಕ್ಷ ನಮ್ಮದು ನಮ್ಮದು ಅಂತ ಹೇಳ್ತಾರೆ ಯಾರು? ಜೆ ಡಿ ಎಸ್ನವರು. ಅವರು ಇಲ್ಲ ಅಂತಾರೆ, ಬೇರೆ ಕಡೆ ಎಲ್ಲ ಹೋಗಿ ನಮ್ದು ರಾಷ್ಟ್ರೀಯ ಪಕ್ಷ ಅಂತಾರೆ. ಆ ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಅಂತ ಒಬ್ಬರು ಬೇರೆ ಇದ್ದಾರೆ. ಸೊ ಹಾಗಾಗಿ ಅದು ಅದೇನಾದರೂ ಇದ್ಕೊಳ್ಳಿ, ಇವತ್ತು ಕರ್ನಾಟಕದಲ್ಲಿ ಈ ಸ್ಥಾಪಿತ ಪಕ್ಷಗಳ ಮಧ್ಯದಲ್ಲಿ ನಾಲ್ಕನೇ ಅತಿ ದೊಡ್ಡ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಪ್ರಾದೇಶಿಕ ವಿಚಾರವಾಗಿ ಬಂದಾಗ ನಂಬರ್ ಒನ್ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಜನ ಪ್ರತಿ ದಿವಸ ನೂರಾರು ಜನ ಪಕ್ಷದ ಏನು ವಿಚಾರಗಳನ್ನ ತಿಳ್ಕೊಳ್ತಾ, ಸಾವಿರಾರು ಜನ ತಿಳ್ಕೊಳ್ತಾ ಇದ್ದಾರೆ. ಒಂದು ನೂರು ರೂಪಾಯಿ ಸದಸ್ಯತ್ವ ಶುಲ್ಕ ಕೊಟ್ಟು ಇವಾಗ ಸರಾಸರಿಯಾಗಿ ಎಪ್ಪತ್ತೆಂಬತ್ತು ಜನ ಪ್ರತಿ ದಿವಸ ಪಕ್ಷ ಸೇರ್ತಾ ಇದ್ದಾರೆ. ಅದು ಎರಡು ನೂರು ಮೂರುನೂರು ಆಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ. ಇವತ್ತು ಕರ್ನಾಟಕದಲ್ಲಿ ಒಂದು ಯಾವುದೇ ವಿಚಾರಕ್ಕೆ ಅವರು ಹೋರಾಟಕ್ಕಿಳಿದಾಗ ಅಂಜೋದಿಲ್ಲ, ಅಳ್ಕೋದಿಲ್ಲ. ಅವರು ಪೊಲೀಸ್ ಕೇಸ್ ಆಗಲಿ ಇನ್ನೊಂದಾಗಲಿ ಇವರು ಹೋರಾಟ ಮಾಡಬಲ್ಲರು. ಹಾಗಾಗಿ ನಾವು ಇದನ್ನು ಇದು ಒಳ್ಳೆಯ ಪಕ್ಷ ಅನ್ನುವಂಥ ಒಂದು ಸ್ಥಿತಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಆ ಮಾನ್ಯತೆ ಇವತ್ತು ಬಂದಿದೆ.
ಸರ್, ಎಲ್ಲ ಒಂದು ಕಡೆ ಆಮ್ ಆದ್ಮಿಗೆ ತಾವು ಸೇರ್ಪಡೆಯಾದ ಸಂದರ್ಭದಲ್ಲಿ ಒಂದು ಇನ್ನೂ initial stage, born and baby ತರ ಇತ್ತು. ಬಟ್ ನಿಮ್ಮ ಎಲ್ಲಾ ಒಂದು ಫೇವರಿಸಮ್, ನಿಮ್ಮ ಹೋರಾಟದ ಒಂದು ಮುಂಚೂಣಿಯಲ್ಲಿ ಆ ಪಕ್ಷದ ಒಂದು ಅಧ್ಯಕ್ಷ ಸ್ಥಾನ ತಮಗೆ ಕೊಟ್ಟಿದ್ರೆ ಈಗ ಹೇಗೆ ದೆಹಲಿಯಲ್ಲಿ ಅಧಿಕಾರ ನಡೆಸ್ತೋ ಆ ರೀತಿಯ ಒಂದು ದಿನಗಳನ್ನ ಇಲ್ಲಿ ಕಾಣಬಹುದಾಗಿತ್ತಂತೀರಾ?
ಖಂಡಿತ ಖಂಡಿತ. ಅದರಲ್ಲಿ ಅಲ್ಲಿರೋರೆಲ್ಲ ಕೆಟ್ಟವರು ಅಂತ ಹೇಳೋದಿಲ್ಲ. ಮುಗ್ಧರು, ಅಮಾಯಕರು, ಮೂರ್ಖರು, ಅಥವಾ ಆಮೇಲೆ ಅವು ಸ್ವಲ್ಪ ಗಟ್ಟಿ ಒಂದಷ್ಟು ಹೋರಾಟದ ಮನೋಭಾವ ಇರಬೇಕು, ಧೈರ್ಯವಾಗಿ ಮುನ್ನುಗ್ಗಬೇಕು. ಅದು ಭಾಳ ಜನಕ್ಕೆ ಒಂದಷ್ಟು ಒಳ್ಳೆಯ ಜನ. ಅದರಲ್ಲಿ ಆಯಕಟ್ಟಿನ ಸ್ಥಳದಲ್ಲಿ ಕೂತಿದ್ದಂಥವ್ರು ಆ ಥರದ ಜನ ಅಲ್ಲ. ಒಂಥರ ಎನ್ ಜಿ ಒಗಳಲ್ಲಿ ಕೆಲಸ ಮಾಡಿದಂಥವ್ರು, ರಿಟೈರ್ಡ್ ಆಗಿದ್ದಂಥವ್ರು, ಅಥವಾ ಆ ಜನರ ಮಧ್ಯೆ ಹೋಗಿ ನಾನು ಪಾದಯಾತ್ರೆಗಳು ಮಾಡಿದ್ದೀನಿ, ಉಪವಾಸಗಳನ್ನ ಮಾಡಿದ್ದೀನಿ, ಬಿಸಿಲಲ್ಲಿ ಅಲ್ದಿದ್ದೀನಿ, ಮಳೇಲಿ ಹೋಗಿದ್ದೀನಿ. ನಾವು ದೈಹಿಕ
ಅಲ್ಲ, ಪಕ್ಷ ಸ್ಟಾರ್ಟ್ ಆದ ಕೆಲವೇ ಕೆಲವು ವರ್ಷಗಳಲ್ಲೇ ವಿಶ್ವಾಸ್ ವೈದ್ಯ ಅನ್ನೋ ಒಬ್ಬ ಮೇನ್ ಸ್ಟ್ರೀಮ್ ಅಲ್ಲಿ ಇದ್ದವರೇ ಆ ಒಂದು ಪಕ್ಷವನ್ನ
ವಿಶ್ವಾಸ ಅಲ್ಲ, ಕುಮಾರ್ ವಿಶ್ವಾಸ್ ಅಂತ ಅದು ಅದು ದೆಹಲಿದು, ನಾನು ಹೇಳ್ತಿರೋದು ಕರ್ನಾಟಕದ ಬಗ್ಗೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಇಲ್ಲಿ ನಾಯಕತ್ವ ಬದಲಾಯಿಸಬೇಕು ಅಥವಾ ಬೇರೆಯವ್ರ ನಾಯಕತ್ವ ಕೊಡಬೇಕು ಅಂತ ಬಂದಾಗ ನನ್ನ ಹೆಸರು ಮುಂಚೂಣಿಯಲ್ಲೇ ಇತ್ತು. ಪಕ್ಷಕ್ಕೆ ಸೇರ್ಕೊಂಡು ಆರು ತಿಂಗಳಲ್ಲೇ ನನ್ನ ಹೆಸರು ಈ ಪಕ್ಷಕ್ಕೆ ಇವನನ್ನು ರಾಜ್ಯಾಧ್ಯಕ್ಷನಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಹಲವಾರು ಭಾವನೆಗಳು ಬರ್ತಿತ್ತು. ಆದರೆ ನಾನು ಯಾವತ್ತೂ ನಾನು ಕೇಳಿರಲಿಲ್ಲ ಒಂದು ಸಂದರ್ಭ ಬಿಟ್ಟರೆ. ಹಾಗಾಗಿ ಇದು ಯಾವಾಗ ಪಕ್ಷ ಇದು ಪದೇ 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 ಒಂದು ಹೆಜ್ಜೆ ಮುಂದೆ ಹೋಗೋದು, ಎರಡು ಹೆಜ್ಜೆ ಹಿಂದೆ ಬರುವಂಥ ಸ್ಥಿತಿ ಕರ್ನಾಟಕದಲ್ಲಿ ಬಂದ್ಬಿಡ್ತು ಹಲವಾರು ಕಾರಣಗಳಿಂದಾಗಿ.
ಆವಾಗ ನಾನು ದೆಹಲಿಯಿಂದ ಬಂದಿದ್ದಂಥ ಇಲ್ಲಿನ ಕರ್ನಾಟಕದ ಉಸ್ತುವಾರಿಗೆ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ಇದು ಎಲ್ಲಿಗೂ ಹೋಗ್ತಾ ಇಲ್ಲ, ನನಗೆ ಅವಕಾಶ ಕೊಡಿ, ಆರು ತಿಂಗಳ ಅವಕಾಶ ಕೊಡಿ. ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪಕ್ಷದ ಏನು ಸಂಘಟನೆ ಇರುವ ಹಾಗೆ ಮಾಡ್ತೀನಿ, ಪದಾಧಿಕಾರಿಗಳಿರುವ ಹಾಗೆ ಮಾಡ್ತೀನಿ. ಮತ್ತೆ ಮೂರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಒಟ್ಟು ಆರು ತಿಂಗಳೊಳಗಡೆ ಪ್ರತಿ ತಾಲೂಕಲ್ಲೂ ಇರುವ ಹಾಗೆ ಮಾಡ್ತೀನಿ. ಯಾಕಂದ್ರೆ ನನಗೆ ಅಷ್ಟು ಶ್ರಮ, ಅಷ್ಟು ಕಾಂಟ್ಯಾಕ್ಟ್ಸ್ ಇತ್ತು, ಅಷ್ಟು ವಿಸಿಬಿಲಿಟಿ ಇತ್ತು ಮತ್ತು ಅಷ್ಟು ಸಾಮರ್ಥ್ಯ ಇತ್ತು ನನಗೆ. ನನಗೆ ಗೊತ್ತಿದೆ ನನ್ನ ಸಾಮರ್ಥ್ಯ ನನಗೆ ಗೊತ್ತಿದೆ. ಇವತ್ತು ಯಾವ ಯಾವ ಹಿನ್ನೆಲೆಯೂ ಇಲ್ಲದೆ, ಹಣ ಬೆಂಬಲ, ಜನ ಬೆಂಬಲ ಯಾವುದೂ ಇಲ್ಲದೆ ಇವತ್ತೊಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ನಾವು ಜ ಒಂದಷ್ಟು ಜನ ಜೊತೆ ಸೇರ್ಕೊಂಡು ಕಟ್ಟಿ ನಿಲ್ಸಿದೀವಿ ಅಂದರೆ ಆಮ್ ಆದ್ಮಿ ಪಕ್ಷವನ್ನು ಕಟ್ಟೋದು ಸುಲಭ ಕಷ್ಟ ಇತ್ತ? ಬಹಳ ಸುಲಭ ಇತ್ತು, ಬಹಳ ಸುಲಭ ಇತ್ತು. ಆದರೆ ನಾನು ಹೇಳಿದೆ, ಈಗಲೇ ನನ್ನ ರಾಜೀನಾಮೆ ಪತ್ರವನ್ನು ಬರೆದು ಕೊಡ್ತೀನಿ ನಿಮಗೆ, ಡೇ ಪೋಸ್ಟ್ ಡೇಟೆಡ್ ಡೇಟೇ ಹಾಕಲ್ಲ ಯಾವತ್ತು ನಿಮಗೆ. ನಾನು ಏನು ನನ್ನ ನಾನು ಕೊಟ್ಟಿರೋ ಗೋಲ್ಸಲ್ಲಿ ನಾನು ಮುಟ್ತಾ ಇಲ್ಲ ಅಂತ ಅನ್ನಿಸ್ದಾಗ, ಗುರಿ ಮುಟ್ತಾ ಇಲ್ಲ, ನಾನು ನಾನೇ ಕೊಟ್ಟಿರುವಂಥ ಗೋಲ್ ಗುರಿಯನ್ನು ಅಂದಾಗ ನೀವು ಆ ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಡೇಟ್ ಹಾಕ್ಕೊಳ್ಳಿ, ನಾನು ಬಿಡುಗಡೆ ಮಾಡಿ ಕೊಡಿ ಅಂದೆ. ಇಲ್ಲ, ಅವರು ಆವತ್ತೇನು ಮಾಡಿದ್ರು ಅಂದರೆ, ಆವತ್ತು ಆವತ್ತು ನಾವು ಮೂರೋ ನಾಲ್ಕು ಜನ ಸಹ ಸಂಚಾಲಕರಿದ್ವಿ, ಹತ್ತು ಸಂಚಾಲಕರನ್ನ ಮಾಡಿ ಹತ್ರಲ್ಲಿ ನನ್ನೊಬ್ಬನ ಮಾಡಿದ್ರು. ಅದು ಇನ್ನೂ ಡಿಮೋಷನ್ ಮಾಡಿಬಿಟ್ರು, ಪ್ರಮೋಷನ್ ಅಲ್ಲ ಡಿಮೋಷನ್ ಮಾಡಿದ್ರು. ಅದು ಮತ್ತೆ ಇನ್ನೊಂದು ಕಿತ್ಕೊಂಡು ಹೋಗ್ಬಿಡ್ತು. ಒಂದು ರೀತಿಯಲ್ಲಿ ಅಬ್ಬೆಪಾರಿ ಆಗ್ಬಿಡ್ತು ಆಮ್ ಆದ್ಮಿ ಪಾರ್ಟಿ. ಅದು ನಿಜಕ್ಕೂ ನೀವೆಲ್ಲ ನೋಡಿದಾಗ ಕಳೆದುಕೊಂಡಂತಹ ಒಂದು, ಅಂದರೆ ಆ ನಿಜಕ್ಕೂ ಒಂದು ವಿಚಾರದಲ್ಲಿ ಇವತ್ತಿರುವಂಥ ಸಾರ್ಥಕತೆ ಅಥವಾ ಜನರಿಗೆ ಸ್ಫೂರ್ತಿಯನ್ನು ನಾನು ಕೊಡೋದಕ್ಕೆ ಸಾಧ್ಯ ಇತ್ತೋ ಇಲ್ಲೋ ಗೊತ್ತಿಲ್ಲ ಆಮ್ ಆದ್ಮಿ ಪಾರ್ಟಿಲಿ ಮುಂದುವರೆದಿದ್ರೆ. ಆದರೆ ಇನ್ನೊಂದಷ್ಟು ರಾಜಕೀಯವಾಗಿ ನಾವು ಬಲವಾಗೋ ಬಲಗೊಳ್ಳೋದು ಸುಲಭವಾಗಿತ್ತು, ಇಷ್ಟು ಶ್ರಮ ಪಡಬೇಕಾಗಿರಲಿಲ್ಲ. ಆದರೆ ಏನೇ ಆಗಲಿ ನಾವು ಪಟ್ಟಿರೋ ಶ್ರಮ ವ್ಯರ್ಥ ಆಗೋದಿಲ್ಲ. ಹಾಗಾಗಿ ಇವತ್ತು ಇವತ್ತು ravikrishna reddy ಅಂದರೆ ಲಕ್ಷಾಂತರ ಜನರಿಗೆ ಒಂದು ಸ್ಫೂರ್ತಿ. ಕಳೆದ ಆರು ವರ್ಷಗಳಲ್ಲಿ ಕಡಿಮೆ ದಾವಿ ದಾರಿ ಸವಿಸಿಲ್ಲ, ಆರು ವರ್ಷ ಅಲ್ಲ ಒಂಬತ್ತು ವರ್ಷದಲ್ಲಿ ಆಮ್ ಆದ್ಮಿ ಪಕ್ಷ ಬಿಟ್ಟು ಸರಿಯಾಗಿ ಒಂಬತ್ತು ವರ್ಷ ಆಯಿತು ಇವತ್ತಿಗೆ. ನಾನು ಕಡಿಮೆ ದೂರ ಬಂದಿಲ್ಲ, ಬಹಳ ದೂರ ಬಂದಿದ್ದೀನಿ. ಇವತ್ತು ರವಿಕೃಷ್ಣಾರೆಡ್ಡಿನೇ ಒಂದು ಮೌಲ್ಯ, ಒಂದು ಇದಾಗಿದೆ, ನನಗದು ಗೊತ್ತಿದೆ. ಸೊ ಹಾಗಾಗಿ ಅಲ್ಲಿದ್ದಾಗ ಏನಾಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಬಟ್ ಇವತ್ತಿಗೂ ಏನು ನಾನು ತುಂಬ ಏನು ಕಳ್ಕೊಂಡಿಲ್ಲ. ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳ್ಕೊಂಡು ಒಂದು ಹಳದಿ ಟೀ ಶರ್ಟ್ ಹಾಕೊಂಡು ಇವತ್ತು ಕೆ ಆರ್ ಎಸ್ ಪ ಯಾವುದೋ ಸರ್ಕಾರಿ ಕಚೇರಿಗೆ ಹೋದರೆ ಲಂಚ ಕೇಳ್ದವನು ಬಾಲ ಮುದ್ರಕೊಂಡು ಚಡ್ಡಿ ಒದ್ದೆ ಮಾಡ್ಕೊಂಡು ಕೆಲಸ ಮಾಡ್ಕೊಡ್ತಾ ಇದ್ದಾನೆ. ಲಕ್ಷಾಂತರ ಜನ ಇವತ್ತಿಗೆ ಆ ಧೈರ್ಯ ಮತ್ತು ವಿಶ್ವಾಸ ಕೆ ಆರ್ ಎಸ್ ಪಕ್ಷದಿಂದ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದು ರಾಜಕೀಯವಾಗಿ ಬೇರೆ ರೀತಿಯಲ್ಲೇ ಪ್ರಭಾವ ಬೀರಬಹುದಿತ್ತು ಆಮ್ ಆದ್ಮಿ ಪಾರ್ಟಿಲಿ ಖಂಡಿತ. ಆದರೆ ಇವತ್ತು ಜನರ ಮಧ್ಯೆ, ಜನಸಾಮಾನ್ಯರು, ಅದು ಅತ್ಯಂತ ಕೆಳಮಧ್ಯಮ ಮಧ್ಯಮ ವರ್ಗದ ಜನರಿಗೆ ಕೆ ಆರ್ ಎಸ್ ಪಕ್ಷ ಕೊಟ್ಟಿರುವಂತಹ ಒಂದು ಧೈರ್ಯ ಮತ್ತು ವಿಶ್ವಾಸ, that probably that wouldn't have happened if I had continued in Aam Aadmi Party. ನೀಚ್ ಕೆಲಸ ಮಾಡೋರಿಗೆಲ್ಲ ನಮ್ಮ ಯೂನಿವರ್ಸಿಟಿಗಳು ಅಯೋಗ್ಯರು ಏನು ಡಾಕ್ಟ್ರೇಟ್ ಕೊಡ್ತಾರೆ. ನಾವೆಲ್ಲ ಕಷ್ಟಪಟ್ಟು ತ್ಯಾಗ ಮಾಡಿ ಪಕ್ಷವನ್ನು ಹೀಗೆ ಕಟ್ಟಬೇಕು ಅಂತ ಕಟ್ಟಿರೋದ್ರಿಂದಾಗಿ ಇವತ್ತು ಪಕ್ಷ ಆ ಸ್ಥಿತಿಲಿದೆ. ಅನ್ನ ಸಾರು ಹಪ್ಪಳಚೂರು ಇಷ್ಟೇ. ಇನ್ನೊಂದು ಹತ್ತು ಸೆಕೆಂಡ್ ಆಗಿದ್ದಿದ್ರೆ ಇವನು ನನ್ನನ್ನು ತೆಗೆದುಕೊಂಡು ಹೋಗಿ ಮುರಳೀಧರ್ ಅನ್ನುವಂಥವನು ತಗೊಂಡು ಹೋಗಿ ಅವನು ಆ ನಾಯಿ ನರಿಗಳಿಗೆ ಬಿಸಾಕ್ಬಿಡ್ತಾ ಇದ್ದ. ಆವತ್ತು ದೇವೇಗೌಡರ ಸಾಮ್ರಾಜ್ಯದ ಪತನ ಆರಂಭವಾಗಿದೆ. ಈ ಪಥಸಂಚಲನ ಮಾಡ್ತಿರೋರಲ್ಲಿ ಒಬ್ಬ ಅಲ್ಲ, ಅಷ್ಟು ಸಾವಿರಾರು ಜನ ಊರುಗಳೆಲ್ಲ ಮಾಡಿದ್ರಲ್ಲ. ಲಂಚ, ಭ್ರಷ್ಟಾಚಾರ ನಮ್ಮ ದೇಶದ ಅತಿ ದೊಡ್ಡ ಶತ್ರು. ನಮ್ಮ ದೇಶ ಚೆನ್ನಾಗಾಗ್ಬೇಕು ಅಂದ್ರೆ, ವಿಶ್ವಗುರು ಆಗ್ಬೇಕು ಅಂದ್ರೆ ಇಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ನಿಲ್ಬೇಕು. ಇಲ್ಲ ಕೂಡ.
ಬಟ್ ಎಲ್ಲೋ ಒಂದ್ ರೀತಿಯಲ್ಲಿ.
ಆದ್ರೆ ಐದು ಬೆರಳಿಗೆ ಐದು ಉಂಗುರ ಹಾಕೊಂಡು ಕುತ್ತಿಗೆಗೆ ನಾಯಿ ಚೈನ್ ಹಾಕೊಂಡು ಅಲ್ಲಿ ಹೋಗಿ ದಲ್ಲಾಳಿ ಕೆಲಸ ಮಾಡೋರು ಯಾರು? ತಮ್ಮ ಆತ್ಮವನ್ನೇ ಅಡವಿಟ್ಟುಕೊಂಡು ಹಣ ಮಾಡ ಮಾಡ್ತಾ ಇದ್ದಾರೆ.